ಬೈಸ್ಕೊಳ್ಳುವಂಥ ವಿಷಯಗಳು ಯಾವ್ಯಾವ್ದು ಇರ್ತವೆ?
ಸರಿ ಬಿಡು, ಏನು ಮಾಡಂಗಿಲ್ವಲ್ಲ ಅಂತ ರೂಮ್ಗೆ ಹೋಗಂಗಿಲ್ಲ.
ಟಾಯ್ಲೆಟ್ ಅಲ್ಲಿ ಏನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ.
ಈ ನನ್ನ ಮಕ್ಳು ಬಂದ್ರೆ ಬೀಪ್ ಸೌಂಡ್ ಅಲ್ಲೇ ಬೈತಾರೆ ನಮ್ಗೆ.
ಬಾತ್ರೂಮ್ ಹೋದ್ರು ಬೈತಾರೆ.
ಫೋನ್ ಹಿಡ್ಕೊಳ್ಳೋದು, ಕುತ್ಕೊಂಡ್ಬಿಡೋದು ಅಷ್ಟೇ.
ಬಿ ಮಗ್ನೆ ಅಂತ ಬೈತಾರೆ.
ಅಪ್ಪ ಆದ್ಮೇಲೆ ನಾವು ಭಯ ನಮ್ಮ ಮಕ್ಳಿಗೆ ಅನ್ಕೊಂಡು ನಾನು ಹೇಳ್ತೀನಿ ಅಷ್ಟೇ.
ಮಾತಾಡಲಿ ಸುಮ್ಮನೆ ಇದ್ರೆ ಊಟ ಹಾಕ್ತಾರೆ, ಇಲ್ಲಾಂದ್ರೆ ಮನೆ ಬಿಟ್ಟು ಹೊಡ್ಸ್ಬಿಡ್ತಾರೆ.
ಯಾರು ತುಂಬಾ ಒಳ್ಳೆಯವನು.
ರುಕೋ ಜರಾ, ಸಬರ್ ಕರೋ.
ಹೇ ಬ್ರೋ, ಬ್ರೋ ಇವಾಗ ಒಂದು ಸಿಂಪಲ್ ವಿಷಯ.
ಹೇಳ್ರಪ್ಪ.
ಎಲ್ರ ಮನೇಲೂ ಒಂದು ಕಿರಿಕ್ ನಡೀತಾನೆ ಇರುತ್ತೆ. appaamma ಮಕ್ಳಿಗೆ ಬೈತಾನೆ ಇರ್ತಾರೆ. ಸೊ ನಿಮ್ಮ ಮನೇಲಿ ಯಾವ ರೀಸನ್ಗೆ ಜಾಸ್ತಿ ಬೈಸ್ಕೊಂತಿರ್ತೀರಾ? ಬೈಸ್ಕೊಂಡಾಗ ನೀವೇನ್ ಮಾಡ್ತೀರಾ?
ಯಾರು ಬೈದಿಲ್ಲ ಬ್ರೋ, ಎಲ್ಲ ಬೈತಾರೆ. ಟೀಚರ್ ಬೈತಾರೆ, ಮನೇಲೂ ಇವ್ರು ಬೈತಾರೆ, ಪೇರೆಂಟ್ಸ್ ಬೈತಾರೆ. ಈ ನನ್ನ ಮಕ್ಳು ಬಂದ್ರೆ ಬೀಪ್ ಸೌಂಡ್ ಅಲ್ಲೇ ಬೈತಾರೆ ನಮ್ಗೆ. ಏನ್ ಮಾಡ್ತೀರಾ?
ಟವಲ್ ಒಣಗಾಕಿಲ್ಲ ಅಂತ ಆಗ್ಲಿ, ಬಟ್ಟೆ ಸರಿಯಾಗಿ ಮಡ್ಚಿಟ್ಟಿಲ್ಲ ಗಾಡ್ರೇಜ್ ಒಳಗಡೆ ಆಗಲಿ, ನೀರು ತುಂಬಿಸಿಟ್ಟಿಲ್ಲ ಬಕೆಟಲ್ಲಿ ಸ್ನಾನ ಮುಗಿಸ್ಕೊಂಬಂದು ಸ್ನಾನ ಲೇಟ್ ಮಾಡ್ತೀನಿ ಅಂತ, ಟಾಯ್ಲೆಟಲ್ಲಿ ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ.
ಹತ್ತು ಗಂಟೆ ಹತ್ತು ಗಂಟೆಗೆ ಬಿಡೋ ಕೆಲ್ಸಕ್ಕೆ ಹತ್ತುವರೆಗೆ ಯಾಕೆ ಬರ್ತೀಯ, ಅದಕ್ಕೆ ಇದಕ್ಕೆ ಅಂತ ಬೈಸ್ಕೋತಾ ಇರ್ತೀನಿ. ಎಲ್ಲ ಸೆನ್ಸಾರ್ ವರ್ಡ್ಸ್.
ಲೇಟೆಸ್ಟ್ ಅಂದರೆ ಬ್ಯಾಗಲ್ಲಿ ಒಂದು ಮ್ಯಾಚ್ ಬಾಕ್ಸ್ ಸಿಕ್ಬಿಟ್ಟಿತ್ತು. ಅದು ಯಾರ್ದು ಏನು ಅಂತ ಎಲ್ಲ ಕೇಳಿ ಇನ್ವೆಸ್ಟಿಗೇಷನ್ ಮಾಡಿ, ಅದು ನಾನು ನನ್ನ ಫ್ರೆಂಡಿಗೆ ಹೇಳಿ ಅವನ ಕೈಲಿಂದ ಫೋನ್ ಹಾಕ್ಸಿ ಅದು ಮಾಡಿ ಬೈಸ್ಕೊಂಡಿದ್ದಿದೆ.
ಸೊ ನಿಮ್ಮ ಕಡ್ಡಿ ನೀವೇ ಗಿರ್ಕೊಂಡಂಗಾಯ್ತು.
ಇಲ್ಲ, ಬೇರೆಯವ್ರದ್ದು ಅದು. ನಾನು ಒಳ್ಳೆಯವನು, ನಾನು ಒಳ್ಳೆಯವನು. ಯಾವಾಗ ನೋಡಿದ್ರು ರೂಮಲ್ಲಿ ಕುಂತ್ಕೊಂಡು ಫೋನ್ ಯೂಸ್ ಮಾಡ್ತಿರ್ತೀನಿ ಅಂತ ಅಮ್ಮ ಕೂಗಿಸ್ಕೊಂಡಿದ್ದು ಜಾಸ್ತಿ ಹಿಸ್ಟ್ರಿ ಇದೆ. ಆಮೇಲೆ ಓದ್ ಮಾರ್ಕ್ಸ್ ತೆಗೀಲಿಲ್ಲ ಅಂದರೆ, ಇಲ್ಲ ಎಕ್ಸಾಮ್ ಟೈಮಲ್ಲಿ ಹಿಂದಿನ ದಿನ ಕುಂತ್ಕೊಂಡು ಓದಿದಾಗ ಆವಾಗ ಫಸ್ಟಿಂದ ಓದಕ್ಕೇನೋ ಬಿ ಮಗ್ನೆ ಅಂತ ಬೈತಾರೆ.
ಒಂದೇನು ಕೆಲಸ ಮಾಡಲ್ಲ, ಸುಮ್ಮನೆ ಸೋಂಬೇರಿದಾರ ಕೂತಿರ್ತೀರಾ.
ಅವ್ರು ಬೈತಾ ಇರ್ತಾರೆ. ಹೇಳೆ ಬೆಳಗ್ಗೆ ಎದ್ದ ತಕ್ಷಣ ಬೈಯೋದು, ಹಾಲು ತಗೋಬಾ ಅಂತ ಬೈಯೋದು, ಮತ್ತು ಕಾಲೇಜಿಂದ ಹೋದ್ಮೇಲೆ ಫ್ರೆಶ್ ಅಪ್ ಆಗು, ಫೋನ್ ಯೂಸ್ ಮಾಡ್ಕೋಬೇಡ ಜಾಸ್ತಿ ಬೈತಾ ಇರ್ತಾರೆ. ಚಾನ್ಸ್ ಸಿಕ್ಕರೆ ಸಾಕು ಬೈಯೋದು.
ಲೇಟ್ ಆದ್ರೆ ಎದ್ದೊಳೋದನ್ನು ನಾನೇನು ಇದಕ್ಕೆ ಕಟ್ತಿದ್ದೀನ ಅಲ್ಲಿ ಸಾವಿರ ರೂಪಾಯಿ ವೇಸ್ಟು, ಒಂದು ದಿವಸ ಹೋಗಿಲ್ಲ, ಮಾಡೋದೇ ಐದು ದಿವಸ ಕ್ಲಾಸು, ಬೈತಾ ಇರ್ತಾರೆ ಅದಕ್ಕೆ.
ಸರಿ ಬಿಡು, ಏನು ಮಾಡಂಗಿಲ್ವಲ್ಲ ಅಂತ ರೂಮ್ಗೆ ಹೋಗಂಗಿಲ್ಲ. ಹ್ಞೂ ಹೋದ, ಇಷ್ಟೇ ಕೆಲಸ. ಫೋನ್ ಹಿಡ್ಕೊಳ್ಳೋದು, ಕುತ್ಕೊಂಡ್ಬಿಡೋದು ಅಷ್ಟೇ.
Two hours later.
ಅಯ್ಯೋ ಇಷ್ಟೊತ್ತು ಚೆನ್ನಾಗಿದ್ರಲ್ಲ, ಯಾಕೆ ಈಗ ಮತ್ತೆ ಬೈಯಕ್ಕೆ ಶುರು ಮಾಡಿಬಿಟ್ರು? ಅಯ್ಯೋ ಬಿಡಪ್ಪ, ಆಚಾರ ಹೋಗೋಣ ಅಂದ್ಬಿಡು, ಆಚೆ ಬರ್ತೀನಿ ಮಮ್ಮಿ ಅಂದರೆ ಹ್ಞೂ ಹೊಲ್ಟ ಆಲೆ ಇನ್ನೂ ಎಷ್ಟು ಗಂಟೆಗೆ ಬರ್ತಾನೋ ಹಂಗೆ ಹಿಂಗೆ ಹೆಂಗೆ ಕಾಯ್ಕೊಂಡು ಬೈತಾರೆ. ಈಗ ಎಕ್ಸಾಂಪಲ್ ಏನೇ ಮ್ಯಾಚ್ ನೋಡೋಕೆ ಅಂದ್ಬಿಟ್ಟು ಆಚೆ ಹೋಗಿದ್ದು, ಮ್ಯಾಚ್ ಮುಗಿಸ್ಕೊಂಡೆ ಯಾಕೆ ನಮ್ಮ ಮನೇಲಿ ಬರ್ತಾ ಇರ್ಲಿಲ್ವಾ ಟಿ ವಿಲಿ ಮ್ಯಾಚು, ಅಲ್ಲೇ ಎಲ್ಲೋ ಹೋಗಿ ನೋಡ್ಬೇಕು. ಫ್ರೆಂಡ್ಸ್ ಜೊತೆ ಕುತ್ಕೊಂಡು ನೋಡೋದೇ ಬೇರೆ ಥರ ಒಂಥರ ಎಂಜಾಯ್ಮೆಂಟು.
ಬೆಳಗ್ಗೆ ಎದ್ರೆ ಒಂದು ಈ ಕಡೆ ತಿರುಗಿದ್ರು ಬೈತಾರೆ, ಆ ಕಡೆ ತಿರುಗಿದ್ರು ಬೈತಾರೆ. ಎಕ್ಸಾಂಪಲ್ ಆಗಿ ಇನ್ನೊಂದು ಏನಂದರೆ, ಇವಾಗ ನಾವು ಕಾಲೇಜ್ ಹುಡುಗರು ಕಾಲೇಜಿಗೆಲ್ಲ ಏನಾರು ಅಂದರೆ ಪ್ರಿನ್ಸಿಪಲ್ಗಳು ಕಾಲೇಜಲ್ಲಿ ಲೇಟಿಗೆ ಬರ್ತಾ ಇದ್ದೀವಿ ಅಂದರೆ ಇವಾಗ ಮಾರ್ನಿಂಗ್ ಲೇಟ್ ಆಗುತ್ತೆ, ಹುಡುಗರು ಗೊತ್ತಲ್ಲ ನೈಟ್ ಮಲ್ಕೊಳ್ಳೋದು, ಚಾಟಿಂಗ್ ಮಾಡಿಕೊಂಡು ಒಬ್ಬರು ನಮ್ಮಂಥ ಸಿಂಗಲ್ಸ್ಗೆ ಯಾರು ಇಲ್ಲ, ನಾವು ಅವ್ರನ್ನ ನೋಡ್ಕೊಂಡೇ ಇರಬೇಕಾಗುತ್ತೆ. ಅದಕ್ಕೂ ಬೈಸ್ಕೋತೀವಿ. ಚಾಟ್ ಮಾಡಲ್ಲ ಒಂದು ನಿಮ್ಗೆ ಸಿಂಪಲಾಗಿ ಮನೆಗೆ ಅದರಲ್ಲೂ ಬೈತಾರೆ, ಯಾವ ಹುಡುಗಿನಿಲ್ಲ ನಿನ್ನ ಮುಖಕ್ಕೆ ಆದರೂ ಇಷ್ಟೊತ್ತನಕ ಏನಕ್ಕೆ ಎದ್ದಿರ್ತೀಯ ಅಂತ.
ಏಹೇ ರಹಾ ನಹೀ ಜಾತಾ.
ನನ್ಗೆ ಇದ್ಯಾಕಪ್ಪ ಇದ್ಯಾಕಪ್ಪ ನಮಗೂ ಅನಿಸುತ್ತೆ. ಒಂದು ಟೈಮ್ ಹೊಟ್ಟೆನೂ ಉರಿಯುತ್ತೆ. ಇನ್ನೊಂದು ಸಿಂಪಲ್ ಏನಂದರೆ ಕಾಲೇಜಿಗೆ ಬರೋದು ಲೇಟ್, ಅದಕ್ಕೂ ಬೈಸ್ಕೋಬೇಕು. ಮನೇಲಿ ಸುಳ್ಳು ಹೇಳ್ಬೇಕಾಗುತ್ತೆ, ಇಲ್ಲ ಇವತ್ತು ಕಾಲೇಜ್ ಇಲ್ಲ, ಕಾಲೇಜಲ್ಲಿ ಫೆಸ್ಟ್ ಇದೆ ಅಂತ. ಆದ್ಮೇಲೆ ಗೊತ್ತಾದ್ಮೇಲೆ ಲಾಸ್ಟಲ್ಲಿ ಅದಕ್ಕೂ ಒಂದಿನ ಬೈಸ್ಕೋಬೇಕು. ಹುಡುಗರು ಲೈಫೇ ಬೈಸ್ಕೊಳ್ಳೋದು ಬರೋ, ಇನ್ನೇನಿಲ್ಲ, ಸಿಂಪಲ್.
ಬ್ರೋ, ಬಾತ್ರೂಮ್ ಹೋದ್ರು ಬೈತಾರೆ, ನಿದ್ದೆ ಮಾಡಿದ್ರು ಬೈತಾರೆ, ಊಟ ಮಾಡಿದ್ರು ಬೈತಾರೆ. ಯಾವ್ದಕ್ ಬೈಯಲ್ಲ ಅಂತ ಹೇಳ್ರಿ.
ಬೈಯಲ್ಲ ಮನೇಲಿ.
ಅಷ್ಟೊಂದು ಒಳ್ಳೆಯವರಾ? ಸೊ ಏನಕ್ಕೂ ಬೈಸ್ಕೊಳ್ಳಲ್ಲ.
ಮನೇಲಿ ಯಾರು ಬೈಯಲ್ಲ, ಮಾಡಲ್ಲ.
ಸೊ ಬೈಸ್ಕೊಳ್ಳೋ ಅಂಥದ್ದು ಏನೋ ಕೆಲಸ ಮಾಡೋದು ಏನೋ ಬೈಸ್ಕೊಳ್ಳೋಣ ಅಂತ ಆಸೆ ಇದೆಯಾ?
ಇಲ್ಲಪ್ಪ, ಅಷ್ಟೊಂದು ನನ್ನ ಆಸೆ ಇಲ್ಲ.
ಅಷ್ಟೊಂದೆಲ್ಲ ಏನು ಆಸೆ ಇಲ್ಲ.
ಇಲ್ಲ.
ಯಾರು ತುಂಬ ಒಳ್ಳೆಯವನು. ಸೊ ಯಾರ್ಯಾರು ಹುಡುಗರು ಬೈಸ್ಕೊಂತಾರೋ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಹುಡುಗರು ಲೈಫೇ ಬೈಸ್ಕೊಳ್ಳೋದು. ಇವತ್ತೆಲ್ಲ ಮುಂದೆ ನಾವು ಬ ಅಪ್ಪ ಆದ್ಮೇಲೆ ನಾವು ಭಯ ನಮ್ಮ ಮಕ್ಳಿಗೆ ಅನ್ಕೊಂಡು ನಾನು ಹೇಳ್ತೀನಿ ಅಷ್ಟೇ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಅಲ್ಲೇ ಮಾತು ತಿರುಗಿಸ್ತೀನಿ ಬ್ರೋ. ಏನಂದರೆ ಇವಾಗ ಪಾತ್ರೆ ತೊಳೆದಿಟ್ಟಿಲ್ಲ ಚೆನ್ನಾಗಿ ಅಂತ ಹೇಳಿದಾಗ, ಹಾಂ ನಾನು ತೊಳೆದಿಲ್ಲ ಅಂತ ಹೇಳ್ತೀನಿ. ಆಮೇಲೆ ಅವ್ರೇನಾದರೂ ನಾನೇ ಅಂತ ಪ್ರೂವ್ ಮಾಡಿದ್ರೆ ಮರ್ತೋಗಿರೋ ಥರ ನಾಟಕ ಮಾಡ್ತೀನಿ. ಹ್ಞೂ ಹೌದಾ ನಾನು ತೊಳೆದಿಟ್ನಾ ಆ ಥರ ಮಾತಾಡ್ತೀನಿ.
ಬ್ರೋ, ಹಿಂಗಿದ್ರೆ ಸಾಕು, ಅವ್ರ ಪಾಡಿಗೆ ಅವ್ರು ಬೈತಿರ್ತಾರೆ. ನಾನೆಂತಕ್ಕೆ ಮಾತಾಡ್ಬೇಕು? ಮಾತಾಡ್ಲೆ ಸುಮ್ಮನೆ ಇದ್ರೆ ಊಟ ಹಾಕ್ತಾರೆ, ಇಲ್ಲಾಂದ್ರೆ ಮನೆ ಬಿಟ್ಟು ಓಡಿಸ್ಬಿಡ್ತಾರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.